ಮೇಲೆ ಅದನ್ನು ದೇವರಿಗೆ ಉಡಿಸ್ಲಿಕ್ಕೆ ಬರೋದು. ದೇವರಿಗೆ ಸೀರೆ ಉಡಿಸ್ಬೇಕಾದ್ರೆ ಬ್ಲೌಸ್ ಪೀಸ್ ಕಟ್ ಮಾಡಬೇಕಾ ಬೇಡವಾ ಅಂತೇಳಿ ಸೀರೆನ ತೊಗೊಳ್ತಾ ಇರ್ತೀವಿ. ಬಟ್ ಆ ರೀತಿ ಯಾವುದೇ ಕಾರಣಕ್ಕೂ ಆ ಟೈಮ್ನಲ್ಲಿ ಎಕ್ಸ್ಚೇಂಜ್ ಮಾಡಲಿಕ್ಕೆ ನಮಗೆ ಟೈಮ್ ಇರೋದಿಲ್ಲ. ನಮಸ್ತೆ friends, welcome to my channel. ನಾನು ಗೀತಾ. ಫ್ರೆಂಡ್ಸ್, ಇನ್ನೇನು Varamahalakshmi ಹಬ್ಬ ಸಮೀಪಿಸ್ತಾ ಇದೆ. ತುಂಬ ಜನ ಆಲ್ರೆಡಿ Varamahalakshmi ಹಬ್ಬದ ಸೀರೆ ಶಾಪಿಂಗನ್ನು ಮಾಡಿರ್ತೀರಾ. Varamahalakshmi ಹಬ್ಬಕ್ಕೆ ಯಾವ ರೀತಿಯ ಸೀರೆಗಳನ್ನು ತಗೊಳ್ಳೋದು ಅಂತ ಸುಮಾರು ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ. ಕೆಲವರು ಒಬ್ಬೊಬ್ಬರೇ ಇರ್ತೀರಾ, ಮನೆಯಲ್ಲಿ ಹಿರಿಯವರು ಯಾರೂ ಇರೋದಿಲ್ಲ, ಅಂಥವ್ರಿಗೆ ಯಾವ ರೀತಿ ಸೀರೆಯನ್ನು ತಗೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಸಜೆಷನ್ಸನ್ನು ಕೊಡ್ತಾ ಇದ್ದೀನಿ. ಯಾವ ರೀತಿ ಸೀರೆಯನ್ನು ತಗೋಬೇಕು ಹಾಗೆ ಯಾವ ರೀತಿ ಸೀರೆಗಳನ್ನು ತಗೋಬಾರ್ದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನಾನು ಈ Varamahalakshmi ಹಬ್ಬಕ್ಕೆ ಯಾವ ರೀತಿಯ ಸೀರೆಗಳನ್ನು ತಗೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಸ್ವಲ್ಪ ತೋರಿಸ್ತೀನಿ. ಆನಂತರ ಯಾವ ರೀತಿ ಸೀರೆ ತಗೋಬೇಕು ತಗೋಬಾರ್ದು ಅನ್ನೋದನ್ನು ನಿಮ್ಮ ಜೊತೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಮೊದಲು ಈ ಸಲ Varamahalakshmi ಹಬ್ಬಕ್ಕೆ ಈ ರೀತಿಯ ಒಂದು ಸೀರೆನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಈ ಕಡೆ ಬ್ಲೂ ಕಲರ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಬಂದಿರುವಂಥದ್ದು.
ಈ ರೀತಿಯಾಗಿದೆ ಸೀರೆ.
ಇದು ಬ್ಲೌಸ್ ಪೀಸು, ಹಾಗೆ ಇದು ಸೆರಗು. ಇದಕ್ಕೆ ನಾನು 900 ಕೊಟ್ಟಿದ್ದು ಈ ಸೀರೆಗೆ. ತುಂಬಾ ಚೆನ್ನಾಗಿದೆ ಇದು, ಕಲರ್ ಕಾಂಬಿನೇಷನ್ ಕೂಡ ಆಗಿರ್ಬೋದು, ಹಾಗೆ ಬಾರ್ಡ್ರು ಹಾರ್ಡಿಲ್ಲ, ತುಂಬಾ ಸಾಫ್ಟ್ ಆಗಿದೆ. ಇದಕ್ಕೆ ಈ ರೀತಿಯ ಸೀರೆನ ನಾನು, ಇದು ತುಂಬ ಇಷ್ಟ ಆಯಿತು, ಹಾಗಾಗಿ ಈ ಸೀರೆನ ನಾನು ತೊಗೊಂಡೆ. ತುಂಬ ಜನ ಕೇಳ್ತಾ ಇರ್ತೀರಾ ಯಾವ ಶಾಪಲ್ಲಿ ತೊಗೊಂಡ್ರಿ ಅಂತ. ನಾನು ತೊಗೊಂಡಿರೋ ಶಾಪಲ್ಲಿ ಆನ್ಲೈನ್ ಸರ್ವಿಸ್ ಅವೈಲೇಬಲ್ ಇರಲಿಲ್ಲ. ನಾನು ತೊಗೊಳ್ಳೋದು ಲೋಕಲ್ ಶಾಪಲ್ಲೇ. ಸುಮಾರು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಹೋದರೆ ತುಂಬ ಕಾಸ್ಟ್ಲಿ ಇರುತ್ತೆ ಕೂಡ, ಅದಕ್ಕೋಸ್ಕರ ನಾನು ಲೋಕಲ್ ಶಾಪಲ್ಲೇ ತೊಗೊಳ್ತೀನಿ. ಇದು ನಾನು ತೊಗೊಂಡಿರುವಂತಹ ಮೊದಲನೇ ಸೀರೆ. ನನಗೆ ಸುಮಾರು ಶ್ರಾವಣ ಬಂತು ಅಂದರೆ 5ರಿಂದ 6 ಸೀರೆಗಳು ಬೇಕಾಗ್ತವೆ. ಅದಕ್ಕೋಸ್ಕರ ನಾನು ಇನ್ನೂ ಒಂದು ರೀತಿಯ ಸೀರೆನ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಬ್ಲೂ ಕಲರಲ್ಲಿದೆ, ಡಾರ್ಕ್ ಬ್ಲೂ ಹಾಗೆ ಯೆಲ್ಲೋ ಕಾಂಬಿನೇಷನಲ್ಲಿದೆ. ಇದು ಅಂತೂ ನನಗೆ ನೋಡೋದ್ರಲ್ಲೇ ತುಂಬ ಅಟ್ರ್ಯಾಕ್ಷನ್ ಆಯಿತು. ಕಲರ್ ಕಾಂಬಿನೇಷನ್ ಕೂಡ ಸಖತ್ತಾಗಿದೆ, ಬಾರ್ಡ್ರ್ ಕೂಡ ಸಾಫ್ಟ್ ಇದೆ, ತುಂಬಾ ಇಷ್ಟ ಆಯಿತು. ಫುಲ್ ಪ್ಲೇನ್ ಬಂದಿದೆ, ಬುಟ್ಟ ಏನೂ ಬಂದಿಲ್ಲ. ಇಲ್ಲಿ ನೋಡಿ ಕಲರ್ ಕಾಂಬಿನೇಷನ್ ಅಂತೂ ಚೆನ್ನಾಗಿದೆ. ಈ ಸೀರೆಗೆ ನಾನು ಇದಕ್ಕೆ 2075 ಇತ್ತು. ಈಗ ಆಷಾಢ ಸೇಲ್ ನಡೀತಾ ಇರೋದ್ರಿಂದ ಇದಕ್ಕೆ 1550 ಕೊಟ್ಟೆ. ತುಂಬ ಚೆನ್ನಾಗಿದೆ ಇದು ಕೂಡ. ಈ ಥರ ಕಾಂಬಿನೇಷನ್ನು, ಈ ಥರ ಕಲರು ನನ್ನ ಕಡೆ ಇರಲಿಲ್ಲ, ಸೊ ಅದಕ್ಕಾಗಿ ನಾನು ಇದನ್ನು ತೊಗೊಂಡೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಬಟ್ಟೆನೂ ಕೂಡ ಸಾಫ್ಟಾಗಿದೆ. ನೆಕ್ಸ್ಟ್ ನಾನು ತೊಗೊಂಡಿರುವಂಥದ್ದು ಆರೆಂಜ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿರುವಂಥದ್ದು ಈ ರೀತಿಯಾಗಿದೆ ಇದು. ಇದು ಕೂಡ ಅಷ್ಟೇ, ಈ ಕಲರ್ ನನ್ನ ಹತ್ರ ಇರಲಿಲ್ಲ. ಹಾಗೆ ಬಾರ್ಡ್ರ್ ಕೂಡ ತುಂಬ ಹೈಲೈಟ್ ಆಗಿದೆ. ಇದು ಬ್ಲೌಸ್ ಪೀಸು ಈ ಥರ ಬ್ಲೂ ಕಲರಲ್ಲಿದೆ. ಈ ಥರ ಆರೆಂಜ್ ಮತ್ತು ಬ್ಲೂ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದು ನನಗೆ ನಾನು ಸ್ವಲ್ಪ ಮೀಡಿಯಮ್ ಕಲರ್ ಇರೋದ್ರಿಂದ ಇದು ಸ್ವಲ್ಪ ಹಾರ್ಡ್ ಅನ್ನಿಸ್ತು, ಬಟ್ ಇರಲಿ ನೋಡೋಣ, ಇದೊಂದು ಸಲ ಟ್ರೈ ಮಾಡೋಣ ಅಂತೇಳ್ಬಿಟ್ಟು ಈ ಕಲರ್ ತೊಗೊಂಡಿದ್ದೀನಿ. ನೋಡಬೇಕು ಯಾವ ರೀತಿ ಬರುತ್ತೆ ಅಂತ. ಇದಕ್ಕೆ ಪ್ರೈಸ್ ಬಂದುಬಿಟ್ಟು ಇದು ಅಷ್ಟೇ 2075. ಈಗ ಆಷಾಢ ಸೇಲ್ ರನ್ನಿಂಗಲ್ಲಿರೋದ್ರಿಂದ 1450 ಕೊಟ್ಟೆ.
ಇನ್ನೊಂದು ಈ saree ಬಂದುಬಿಟ್ಟು ನಾನು ಆನ್ಲೈನಲ್ಲಿ ತರಿಸಿರೋದು. DSR sarees ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ಅಲ್ಲಿ ನಾನು ಇದನ್ನು ಈ ಸಾರಿನ ತುಂಬಾ ಇಷ್ಟಪಟ್ಟು ತೊಗೊಂಡೆ. ಬಾರ್ಡ್ರು ತುಂಬ ಹೈಲೈಟ್ ಆಗಿದೆ, ಇದು ಬಾರ್ಡ್ರು ಎದ್ದು ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಈ ರೀತಿಯಾಗಿದೆ ಇದು saree. ಇದು ಬ್ಲೂ ಕಲರಲ್ಲಿರುವಂಥದ್ದು. ಇದು ಪ್ರೈಸ್ ಬಂದುಬಿಟ್ಟು 750 ಇತ್ತು. ಹಾಗೆ ಇದನ್ನು ನಾನು ಚೆನ್ನೈಯಿಂದ ತರಿಸಿರೋದ್ರಿಂದ ಕೊರಿಯರ್ ಸರ್ವಿಸ್ ಬಂದುಬಿಟ್ಟು 100 ರುಪೀಸು, ಟೋಟಲ್ ಆಗಿ 850 ಬಿತ್ತು. ಬಾರ್ಡ್ರ್ ತುಂಬ ಚೆನ್ನಾಗಿದೆ, ಅಷ್ಟೇನು ಹೇಳ್ಕೊಳ್ಳುವಷ್ಟು ಸ್ಮೂತ್ ಇಲ್ಲ, ಬಟ್ ರೇಟ್ ತಕ್ಕಂಗೆ ಇದೆ. ಟೋಟಲ್ ಆಗಿ ನನಗೆ ಇದು 850 ಬಿತ್ತು. ಈ ಥರ saree ನಾನು ನೀವು ಬೇಕಂದ್ರೂ ಕೂಡ DSR channel ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ. ನಾನು ರೀಲ್ಸ್ ನೋಡ್ತಿರ್ಬೇಕಾದ್ರೆ ಹಿಂಗೆ ಸ್ವೈಪ್ ಮಾಡ್ತಿರ್ಬೇಕಾದ್ರೆ ಬಂತು. ಇದು ಕಲರ್ ಕೂಡ ತುಂಬಾ ಚೆನ್ನಾಗಿ ಇತ್ತು, ಅದಕ್ಕೋಸ್ಕರ ನಾನು ಇಷ್ಟ ಆಯಿತು ಅಂತೇಳ್ಬಿಟ್ಟು ಈ ಸಾರಿನ ಫಸ್ಟ್ ಟೈಮ್ ಆನ್ಲೈನಲ್ಲಿ ತೊಗೊಂಡಿರೋದು. ಚೆನ್ನಾಗಿದೆ ಕಲರ್ ಕಾಂಬಿನೇಷನು, ಹಾಗೆ ಕ್ವಾಲಿಟಿ ಕೂಡ ಇದೆ, ಚೆನ್ನಾಗಿದೆ. ಈ ಥರದ ಹಬ್ಬದ ಸೀರೆಗಳನ್ನು ನಾನು ಈ ಸಲ Varamahalakshmi ಹಬ್ಬಕ್ಕೆ ತೊಗೊಂಡಿದ್ದೀನಿ. ಇವಾಗ ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ, ಯಾವ ಥರದ ಸೀರೆಗಳನ್ನು ತಗೋಬೇಕು, ಯಾವ ಥರದ ಸೀರೆಗಳನ್ನು ತಗೋಬಾರ್ದು ಅಂತ ಅನ್ನೋದನ್ನು. ಫಸ್ಟಿಗೆ ಹೇಳೋದಾದರೆ ನಾವು ಈ ಥರ ಪ್ಲೇನ್ ಸೀರೆಗಳನ್ನು, ಇದಕ್ಕೆ ಸೆರಗು ಇರೋದಿಲ್ಲ, ಬಾರ್ಡ್ರು ಇರೋದಿಲ್ಲ. ಈ ಥರ ಪ್ಲೇನ್ ಸೀರೆಗಳನ್ನು ನಾವು Varamahalakshmi ದೇವಿಗೆ ಆಗಲಿ ಯಾವುದೇ ದೇವಿಗೆ ಆಗಲಿ ಸೀರೆನ ಉಡಿಸ್ಲಿಕ್ಕೆ ಬರೋದಿಲ್ಲ. ನಾವು ಯಾವುದೇ ದೇವರಿಗೆ ಸೀರೆನ ಉಡಿಸ್ಬೇಕಾದ್ರೆ ಮೊದಲು ಅಲ್ಲಿ ಸೆರಗು ಇರಬೇಕು, ಅದ್ರ ಜೊತೆಗೆ ಬಾರ್ಡ್ರ್ ಇರಬೇಕು. ನೋಡ್ತಾ ಇದ್ದೀರಾ, ಈ ರೀತಿ ಆಗಿದೆ ಇದು ಸೀರೆ. ಇದಕ್ಕೆ ಸೆರಗು ಅಥವಾ ಬಾರ್ಡ್ರು ಯಾವುದೂ ಇಲ್ಲ. ಈ ಸೀರೆನ ನಾವು Varamahalakshmi ಹಬ್ಬಕ್ಕೆ ಅಥವಾ ದೇವರಿಗೆ ಉಡಿಸ್ಲಿಕ್ಕೆ ಅಂತ ಬರೋದಿಲ್ಲ. ನಾವು ಯಾವುದೇ ದೇವರಿಗೆ ಸೀರೆನ ಉಡಿಸ್ಬೇಕಾದ್ರೆ ಅಲ್ಲಿ ಬಾರ್ಡ್ರು ಮತ್ತು ಸೆರಗು ಇರಬೇಕಾಗತ್ತೆ. ಈ ಥರ ಪ್ಲೇನ್ ಸೀರೆಗಳನ್ನು ಯಾವುದೇ ಕಾರಣಕ್ಕೂ ದೇವರಿಗೆ ಉಡಿಸ್ಲಿಕ್ಕೆ ಬರೋದಿಲ್ಲ, ನೀವು ಕೂಡ ತಗೊಳ್ಳಿಕ್ಕೆ ಹೋಗಬೇಡಿ. ಇನ್ನು ಎರಡನೇದು ಹೇಳೋದು ಅಂತ ಆದರೆ, ಈ ಥರ ಸೀರೆಗಳನ್ನು ಆಲ್ಮೋಸ್ಟ್ ನಾವು ದೇವರಿಗೆ ಏರಿಸ್ಬೇಕಾದ್ರೆ ಟ್ರೆಡಿಷ್ನಲ್ ಆಗಿರೋ ಸೀರೆಗಳನ್ನು ತಗೋಬೇಕು. ಅಕಸ್ಮಾತ್ ನೀವೇನೋ ಈ ಥರ ಮಾಡರ್ನ್ ಆಗಿರೋದು, ವರ್ಕಲ್ಲಿ ಇರೋದು ತೊಗೊಳ್ತೀರಾ ಅನ್ನೋದಾದರೆ ಈ ವಿಷಯವನ್ನು ನೀವು ಗಮನವಿಟ್ಟು ನೋಡಬೇಕಾಗುತ್ತೆ. ಏನು ಅಂತಂದರೆ, ನಾವು ದೇವರಿಗೆ ಸೀರೆ ಏರಿಸ್ಬೇಕಾದ್ರೆ ಅದು ಅಖಂಡ ಪೀಸ್ ಇರಬೇಕು. ಈ ಥರ ಪ್ಯಾಚ್ ವರ್ಕ್ ಮಾಡಿರುವಂಥ, ಎರಡನ್ನೂ ಕೂಡ ಜೇಂಟ್ ಮಾಡಿರುವಂತಹ, ಪ್ಯಾಚ್ ವರ್ಕ್ ಮಾಡಿರುವಂತಹ ಈ ಥರ ಸೀರೆಗಳನ್ನು ನಾವು ಏರಿಸಲಿಕ್ಕೆ ಬರೋದಿಲ್ಲ. ಇದು ಅಖಂಡ ಪೀಸ್ ಇರಬೇಕು ಹೊರತು ಈ ಥರ ಜೇಂಟ್ ಮಾಡಿರೋದು, ಸ್ಟಿಚ್ ಹಾಕಿರೋದು ಈ ಥರ ಸೀರೆಗಳನ್ನು ನಾವು Varamahalakshmiಗೆ ಆಗಿರ್ಬೋದು, ಯಾವುದೇ ದೇವರಿಗಿನ ಆಗಿರ್ಬೋದು ಏರಿಸಲಿಕ್ಕೆ ಬರೋದಿಲ್ಲ. ಸೊ ಒಂದೇದು ಪ್ಲೇನ್ ಸೀರೆ ಬರೋದಿಲ್ಲ. ಆಮೇಲೆ ಈ ಥರ ಪ್ಯಾಚ್ ವರ್ಕ್ ಮಾಡಿರೋದು, ಇದನ್ನು ಸ್ಟಿಚ್ ಹಾಕಿರೋದು, ಜೇಂಟ್ ಮಾಡಿರೋದು ಈ ಥರ ಸೀರೆಗಳನ್ನು ನಾವು ದೇವರಿಗೆ ಏರಿಸಲಿಕ್ಕೆ ಬರೋದಿಲ್ಲ. ಅದೇ ಥರ ಅಖಂಡ ಪೀಸ್ ಇರ್ಬೋದು. ಇಲ್ಲಿ ನೋಡ್ತಾ ಇದ್ದರೆ ನಾನು ಇದನ್ನು ಹೋದ್ಸಲಿ Varamahalakshmi ಹಬ್ಬಕ್ಕೆ ಅಂತ ತೊಗೊಂಡಿರ್ಬೋದು. ಇದು 2 ಕಲರಲ್ಲಿದೆ, ಬಟ್ ಇದೇನೆಂದರೆ ಪ್ಯಾಚ್ ವರ್ಕ್ ಆಗಲಿ ಜೇಂಟ್ ಮಾಡಿರೋದಾಗಲಿ ಇಲ್ಲ.
ಇದು ಅಖಂಡ ಪೀಸ್ ಇದೆ, ಇಲ್ಲಿ ನೋಡ್ತಾ ಇದ್ದೀರಾ ನೀವು. ಇಲ್ಲಿ ಯಾವುದೇ ಸ್ಟಿಚ್ ಆಗಲಿ ಏನೋ ಆಗಲಿ ಹಾಕಿಲ್ಲ, ಇದು ಅಖಂಡ ಪೀಸ್ ಇದೆ. ಡಬಲ್ ಕಲರಲ್ಲಿ ತೊಗೊಳ್ತೀರಾ ಅನ್ನೋದಾದರೆ ಈ ರೀತಿ ನೀವು ಸ್ಟಿಚ್ ಹಾಕಿರೋದಾಗಲಿ ಅಖಂಡ ಇದು ಪೀಸಲ್ಲಿರೋದನ್ನೇ ತೊಗೋಬೇಕು. ಸ್ಟಿಚ್ ಹಾಕಿರೋದಾಗಲಿ ಬೇರೆ ರೀತಿಯ ಸೀರೆಗಳನ್ನು ನೀವು ತೊಗೊಳ್ಳಿಕ್ಕೆ ಬರೋದಿಲ್ಲ. ಈ ಥರ ಸೀರೆಗಳನ್ನು ಉಡಿಸ್ಬೋದಾ ಅಂತಂದರೆ ಖಂಡಿತ ನೀವು ಉಡಿಸ್ಕೋಬೋದು. ಯಾವ ರೀತಿಯ ಬ್ಲ್ಯಾಕ್ ಮತ್ತು ವೈಟಲ್ಲಿರುವಂತಹ ಸಾರಿಗಳನ್ನು ಬಿಟ್ಟು, ಅದು ಪೂರ್ತಿ ಬ್ಲ್ಯಾಕ್ ಆಗಿರಬಾರ್ದು, ಪೂರ್ತಿ ವೈಟ್ ಆಗಿರಬಾರ್ದು. ನೀವು ಬೇರೆ ಥರ ಸೀರೆಗಳನ್ನು ತೊಗೊಂಡಿದ್ದೀರಾ, ಅಲ್ಲಿ ಅದರಲ್ಲಿ ಬ್ಲ್ಯಾಕ್ ಕಲರು ವೈಟ್ ಕಲರು ಹೂವು ಇದೆ, ಏನದು ಪಟ್ಟು ಇದೆ, ಡಾಟ್ ಡಾಟ್ ಇದೆ, ಈ ಥರ ಎಲ್ಲ ಇದೆ ಅನ್ನೋದಾದರೆ ನೀವು ಖಂಡಿತ ತೊಗೋಬೋದು. ಆದರೆ ಪೂರ್ತಿ ಪ್ಲೇನಲ್ಲಿರುವಂಥದ್ದು ಬ್ಲ್ಯಾಕು ಆಮೇಲೆ ವೈಟ್ ಸೀರೆನ ನಾವು ದೇವರಿಗೆ ಉಡಿಸ್ಲಿಕ್ಕೆ ಬರೋದಿಲ್ಲ. ಇನ್ನು ನಾವು ಯಾವುದೇ ಸೀರೆನ ತೊಗೋಬೇಕಾದ್ರೆ ಈ ರೀತಿ ಹೆಗಲ ಮೇಲೆ ಹಾಕ್ಕೊಂಡು ದೇವರಿಗೆ ತೊಗೊಳ್ಳಿಕ್ಕೆ ಬರೋದಿಲ್ಲ. ನಾವು ದೇವರಿಗೆ ಏರಿಸ್ಬೇಕಾದ್ರೆ ನಾವು ಅದನ್ನು ಹೆಗಲ ಮೇಲೆ ಹಾಕ್ಕೊಂಡ್ರೆ ನಾವು ಆಲ್ರೆಡಿ ವೇರ್ ಮಾಡಿರೋ ರೀತಿ ಆಗಿರುತ್ತೆ. ನಾವು ಗಳಿಗೆ ಮುರಿದು ಆದಮೇಲೆ ಅದನ್ನು ದೇವರಿಗೆ ಉಡಿಸ್ಲಿಕ್ಕೆ ಬರೋದಿಲ್ಲ. ಖಂಡಿತ ನೀವು ಈ ರೀತಿ ಸೀರೆನ ಹೆಗಲ ಮೇಲೆ ಹಾಕ್ಕೊಂಡು ನೋಡೋದಾಗಲಿ, ಕೆಲವರು ನೋಡ್ತಿರ್ತೀರಾ ಕನ್ನಡಿ ಮುಂದೆ ನಿಂತ್ಕೊಂಡು ಇದು ನನಗೆ ಮ್ಯಾಚ್ ಆಗುತ್ತೆ, Varamahalakshmi ಹಬ್ಬ ಮುಗಿದ ಮೇಲೆ ಇದನ್ನು ನಾವೇ ತಾನೇ ಉಟ್ಕೊಳ್ಳೋದು, ಅದಕ್ಕೆ ಒಂದ್ಸಲ ಹಾಕ್ಕೊಂಡು ಈ ರೀತಿ ಹಾಕ್ಕೊಂಡು ನೋಡಿಬಿಡೋಣ ಅಂತೇಳಿ ಈ ರೀತಿ ಹಾಕ್ಕೊಂಡು ನೋಡಿಬಿಟ್ಟು ನಾವು ಸೀರೆನ ತೊಗೊಳ್ತಾ ಇರ್ತೀವಿ. ಬಟ್ ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಆ ರೀತಿ ಮಾಡಿದರೆ ಗಳಿಗೆ ಮುರಿದಂಗೆ ಆಗುತ್ತೆ. ಫಸ್ಟ್ ನಾವು ವೇರ್ ಮಾಡಿರೋ ರೀತಿಯೇ ಆಗುತ್ತೆ ನಮ್ಮ ಹೆಗ್ಗಲ ಮೇಲೆ ಹಾಕ್ಕೊಂಡ್ರೆ. ಸೊ ಈ ರೀತಿ ಗಳಿಗೆನೂ ಬಿಚ್ಚಬಾರ್ದು ಅಂತ ಹೇಳ್ತಾರೆ. ಬಟ್ ಏನಂದರೆ ನಾವು ಈಗ ಕೆಲವೊಂದು ಸಲ ಸಾರಿನ ತೊಗೊಂಡು ಬಂದಿರ್ತೀವಿ, ಮನೆಗೆ ತಂದು ಸಡನ್ಲಿ ಉಡಿಸ್ಲಿಕ್ಕೆ ಹೋದಾಗ ಒಳಗಡೆ ಏನಾದರೂ ಡ್ಯಾಮೇಜ್ ಬಂದಿತ್ತು ಅಂತಂದರೆ ಆ ಟೈಮ್ನಲ್ಲಿ ಎಕ್ಸ್ಚೇಂಜ್ ಮಾಡಲಿಕ್ಕೆ ನಮಗೆ ಟೈಮ್ ಇರೋದಿಲ್ಲ. ಸೊ ನೀವು ಪೂರ್ತಿ ಈ ರೀತಿ ಗಳಿಗೆನ ಬಿಚ್ಚಿ ಓಪನ್ ಮಾಡಿ ನೋಡಿ ತೊಗೊಂಡು ಬನ್ನಿ. ಯಾವುದೇ ಡ್ಯಾಮೇಜ್ ಇಲ್ಲ, ಆಲ್ಮೋಸ್ಟ್ ಇರೋದಿಲ್ಲ. ಬಟ್ ಒಂದು ಸಲ ಚೆಕ್ ಮಾಡಿ ತರೋದು ಒಳ್ಳೆಯದು. ಅಥವಾ ನೀವು ಆಲ್ರೆಡಿ ಸೀರೆನ ತಂದಿದ್ದೀರಾ ಅಂತಂದರೆ ಬೇಕಾದ್ರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ಹೆಗಲ ಮೇಲೆ ಹಾಕ್ಕೊಂಡು ನೋಡಬೇಡಿ. ಒಂದ್ಸಲ ಅಂಗಡೀಲಿ ಚೆಕ್ ಮಾಡಿ ಡ್ಯಾಮೇಜ್ ಇಲ್ಲ ಅನ್ನೋದು ಕನ್ಫರ್ಮ್ ಮಾಡಿಕೊಂಡು ತರೋದೇ ಬೆಟ್ರು. ಯಾಕಂದರೆ ನಮಗೆ ಅಷ್ಟೊಂದು ಕಾಲಾವಕಾಶ, ಹಬ್ಬದ ದಿನ ನಾವು ಸಡನ್ಲಿ ನೋಡಿದರೆ ಅಷ್ಟೊಂದು ಸಮಯಾವಕಾಶ ಕಾಲಾವಕಾಶ ನಮ್ಮ ಹತ್ರ ಇರೋದಿಲ್ಲ ಎಕ್ಸ್ಚೇಂಜ್ ಮಾಡಲಿಕ್ಕೆ ಅಂತ. ಇನ್ನು ತುಂಬ ಜನ ಕೇಳ್ತಾ ಇರ್ತೀರಾ, ದೇವರಿಗೆ ಸೀರೆ ಉಡಿಸ್ಬೇಕಾದ್ರೆ ಬ್ಲೌಸ್ ಪೀಸ್ ಕಟ್ ಮಾಡಬೇಕಾ ಬೇಡವಾ ಅಂತೇಳಿ. ಅದು ನಿಮ್ಮ ನಿಮ್ಮ ಅಭಿಪ್ರಾಯ. ಕೆಲವರು ಕಟ್ ಮಾಡ್ತಾರೆ, ಕೆಲವರು ಕಟ್ ಮಾಡೋದಿಲ್ಲ. ಕಟ್ ಮಾಡಿರೋದನ್ನು ದೇವರಿಗೆ ಉಡಿಸ್ಬಾರ್ದು ಅಂತ ಕೆಲವರು ಹೇಳ್ತಾರೆ. ಇನ್ನು ದೇವರಿಗೆ ಉಡಿಸಿದ ಮೇಲೆ ಅದರಲ್ಲಿ ಆಶೀರ್ವಾದ ಇರುತ್ತೆ, ಅದನ್ನು ಕಟ್ ಮಾಡಬಾರ್ದು ಅಂತ ಹೀಗೆ ಹೇಳ್ತಾರೆ. ನೀವು ನಿಮ್ಮ ಮನೆಯ ಹಿರಿಯರನ್ನು ಕೇಳಿಕೊಂಡು ನಿಮ್ಮ ಮನೆಯ ಪದ್ಧತಿ ಪ್ರಕಾರ ನೀವು ಮಾಡಿ. ನಾನು ಹೇಳೋದಾದರೆ ನಮ್ಮ ಮನೆಯಲ್ಲಿ ಕಟ್ ಮಾಡಿರುವಂತಹ ಬ್ಲೌಸ್ ಪೀಸನ್ನು ಕಟ್ ಮಾಡಿ ಸೀರೆನ ಉಡಿಸೋದಿಲ್ಲ, ಹಾಗೆಯೇ ಅಖಂಡವಾಗಿ ಉಡಿಸಿ ಆಮೇಲೆ ಕಟ್ ಮಾಡ್ತೀವಿ. ಈಗೆಲ್ಲ ಕೈ ಕಾಲು ಹಸ್ತ ಪಾದ ಇವನ್ನೆಲ್ಲ ಜೋಡಿಸ್ಬೇಕಾದ್ರೆ ಬ್ಲೌಸು ಎಕ್ಸ್ಟ್ರಾ ಬೇಕಾಗುತ್ತೆ, ಅದಕ್ಕೋಸ್ಕರ ನಾವು ಕೆಲವರು ಕಟ್ ಮಾಡ್ಕೊಳ್ತಾ ಇರ್ತೀವಿ. ಕಟ್ ಮಾಡ್ಕೊಳ್ಳಿ ಬೇಕು ಕೆಲವು ಯಾವುದೇ ಕಾರಣಕ್ಕೂ ನಿಮ್ಮದು ಹಿರಿಯರ ಮಾತನ್ನು ಮೀರಬೇಡಿ. ಅವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿಯಾಗಿ ನೀವು ಮಾಡ್ಕೋಬೋದು. ನೋಡಿ, ಇದನ್ನು ಕೂಡ ನಾನು ಹೋದ ಸಲ ತೊಗೊಂಡಿದ್ದು ಹಾಗೆ ಇಟ್ಟಿದ್ದೀನಿ, ಇನ್ನೂ ವೇರ್ ಕೂಡ ಮಾಡಿಲ್ಲ, ಗಳಿಗೆನೂ ಕೂಡ ಮುರಿದಿಲ್ಲ. ಈಗ ಆಲ್ರೆಡಿ ಹೇಳಿದಾಗೆ ಈ ರೀತಿಯ ಸೀರೆಗಳನ್ನು ನೀವು ಯಾವುದೇ ಕಾರಣಕ್ಕೂ ದೇವ್ರಿಗೆ ಉಡಿಸ್ಬಾರ್ದು. ಹಾಗೆ ತರಬೇಕಾದ್ರೂ ಕೆಲವೊಂದು ಎಚ್ಚರಿಕೆಗಳನ್ನು ನೀವು ವಹಿಸಬೇಕು. ಮೇಲ್ಗಡೆ ಹಾಕ್ಕೊಂಡು ನೋಡೋದಾಗಲಿ ಅಥವಾ ಅದನ್ನು ಪೂರ್ತಿಯಾಗಿ ಹೆಗಲ ಮೇಲೆ ಹಾಕ್ಕೊಂಡು ನೋಡೋದಾಗಲಿ ಈ ರೀತಿ ಯಾವುದೇ ಕಾರಣಕ್ಕೂ ಮಾಡ್ಬೋದು. ಗಳಿಗೆ ಒಂದ್ಸಲ ಓಪನ್ ಮಾಡಿ ಅದರಲ್ಲಿ ಡ್ಯಾಮೇಜ್ ಇದೆಯಾ ಇಲ್ವಾ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ತರೋದು ಒಳ್ಳೆಯದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, Varamahalakshmi ಹಬ್ಬಕ್ಕೆ ನಾವು ದೇವರಿಗೆ ಸೀರೆನ ತರಬೇಕಾದ್ರೆ ಅಥವಾ ಯಾವುದೇ ದೇವರಿಗೂ ಸೀರೆನ ತರಬೇಕಾದ್ರೆ ಯಾವ ರೀತಿಯ ಎಚ್ಚರಿಕೆಗಳನ್ನು ವಹಿಸ್ಕೋಬೇಕು, ಹಾಗೆ ಯಾವ ರೀತಿಯಾಗಿ ನಾವು ಸೀರೆನ ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thanks for watching.